Hi hello friends, welcome back to VanuVlogs. ಬನ್ನಿ, ನಾವು ಇವತ್ತು ಒಂದು ಒಳ್ಳೆ ರೀತಿಯಾದಂತಹ ಹಾಗಲಕಾಯಿ ಫ್ರೈ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈ ಹಾಗಲಕಾಯಿ ಫ್ರೈ ಮಾಡೋದಕ್ಕೆ ಒಂದು ಎಳೆಯವು ಎರಡು ಹಾಗಲಕಾಯಿ ತಗೊಂಡಿದ್ದೀನಿ. ಮೊದಲು ಒಂದು ಚಿಕ್ಕ ಬಟ್ಲಿಗೆ ನೀರನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನು ಮತ್ತು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿಬಿಟ್ಟು ಸೈಡ್ಗಿಡ್ರಿ. ನಂತರ ಸೀಡ್ಲೆಸ್ ಅಂದರೆ ಬೀಜ ಇಲ್ಲದೆ ಇರುವಂತಹ ಹಾಗಲಕಾಯಿಯನ್ನು ತಗೊಂಡು ಎಳೆವು ನೀಟಾಗಿ ತೆಳ್ಳಗೆ ಕಟ್ ಮಾಡ್ಕೋಬೇಕು. ಅಂದರೆ ದಪ್ಪ ಕಟ್ ಮಾಡಿಕೊಂಡ್ರೆ ಸರಿಯಾಗಿ ಬೇಯಲ್ಲ, ಅದಕ್ಕೆ ತೆಳ್ಳಗೆ ಕಟ್ ಮಾಡ್ಕೋಬೇಕು. ನೋಡಿ, ಅದ್ರಾಗ ಒಂದು ಸೀಡು ಇಲ್ಲ. ಈ ಥರ ಕಾಯಿಗಳನ್ನೇ ತಗೋಬೇಕು ಫ್ರೈ ಮಾಡೋದಕ್ಕೆ. ನೋಡಿ, ಎಲ್ಲ ಹೀಗೆ ಕಟ್ ಮಾಡಿಬಿಟ್ಟು ನೋಡಿ, ಮತ್ತು ಇವಾಗ ಅವನ್ನು ಅರ್ಶಿನ ಪುಡಿ ಸಾಲ್ಟು ಹಾಕಿದ್ರಲ್ಲ ಆ ಬಟ್ಲಿಗೆ ಹಾಕ್ಬಿಟ್ಟು ಒಂದು 15 ಮಿನಿಟ್ಸ್ ತನಕ ನೆನೆಸಿಡಬೇಕು. ನಂತರ ಇವಾಗ ಒಂದು ಸ್ಟವನ್ನು ಹಚ್ಚೋಣ. ಸ್ಟವನ್ನು ಹಚ್ಬಿಟ್ಟು ಇವು ಒಂದು ಬಾಣಲಿಯನ್ನಿಟ್ಟು ಅದಕ್ಕೆ ಒಂದು 4 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಮತ್ತು ಎಣ್ಣೆ ಬಿಸಿಯಾದ ಮೇಲೆ ಈಗ ಕಟ್ ಮಾಡ್ಕೊಂಡು ಇಕ್ಕೊಂಡಿರ್ತೀರಲ್ಲ ಈ ಹಾಗಲಕಾಯನ್ನು ನೀರಿಲ್ದಿರ ನೀಟಾಗಿ ಹಿಂಡ್ಬಿಟ್ಟು ಅದಕ್ಕೆ ಹಾಕೋಣ. ಇದಕ್ಕೆ ಏನಕ್ಕಪ್ಪ ಹಾಕ್ತೀವಿ ಅಂದರೆ ಉಪ್ಪು ಮತ್ತು ಅರಿಶಿಣ ಇರೋ ನೀರಕ್ಕೆ ಅವು ಕಹಿ ಇರಲ್ಲ, ಅದಕ್ಕೆ ಹಾಕ್ತೀವಿ. ಹಾಗಲಕಾಯಿ ಕಹಿ ಕಮ್ಮಿ ಆಗುತ್ತೆ ಅದಕ್ಕೆ. ನಂತರ ನೋಡಿ, ಎಲ್ಲ ಬಾಣಲಿಗೆ ಹಾಕಿ ನೀಟಾಗಿ ಹುರಿಬೇಕು, ಅಂದರೆ ಫ್ರೈ ಮಾಡಬೇಕು. ಅವು ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ತಾನೆ ಇರಬೇಕು. ಅಂದರೆ ಎಣ್ಣೆದಾಗೆ ಬೇಯಬೇಕು, ನೀರು ಏನಕ್ಕೂ ಹಾಕಬಾರ್ದು.
ನೋಡಿ, ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ ಮತ್ತು ಹಾಗಲಕಾಯಲ್ಲಿರುವಂತಹ ನೀರಿನ ಅಂಶ ಎಲ್ಲ ಬಿಡ್ತಾ ಇದೆ. ಇವಾಗ ಒಂದು ಪ್ಲೇಟನ್ನು ಮುಚ್ಚಿಕ್ಕಿ ಸ್ವಲ್ಪ ಮೀಡಿಯಮ್ ಫ್ಲೇಮಾಗೆ ಬೇಯಿಸೋಣ. ನೋಡಿ, ಇವಾಗ ಕಲರ್ ಸ್ವಲ್ಪ ಚೇಂಜ್ ಆಯಿತು. ಇನ್ನೂ ಸ್ವಲ್ಪ ಹೊತ್ತು ಬೇಯಿಸೋಣ. ಇವು ಬೇಯೋ ಅಷ್ಟೊತ್ತಿಗೆ ಒಂದು ಸಣ್ಣ ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಸಣ್ಣ ಕಟ್ ಮಾಡ್ಕೊಂಡು ಇಕ್ಕೊಳ್ಳೋಣ. ನೋಡಿ, ಆಯಿಲೆಲ್ಲ ಬಿಟ್ಟೈತೆ. ಇವಾಗೆಲ್ಲ ತೆಗೆದ್ಬಿಟ್ಟು ಒಂದು ಪ್ಲೇಟಾಗಿ ಹಾಕೋಣ. ಆ ಎಣ್ಣೆ ಅದ್ರಾಗೆ ಇರಲಿ, ಮೇಲೆ ಮೇಲೆ ತೆಗೆದ್ಬಿಟ್ಟು ಒಂದು ಪ್ಲೇಟಾಗಿ ಹಾಕ್ರಿ. ಮತ್ತು ಅದೇ ಬಾಣಲಿಗೆ ಇನ್ನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಹಾಕಿ, ಸಾಸಿವೆ ಎಲ್ಲ ಚಿಟ್ಪಟ ಅಂದಮೇಲೆ ಜೀರಿಗೆ 1/4 ಟೀ ಸ್ಪೂನ್ ಹಾಕೋಣ. ನಂತರ ಕರಿಬೇವು, ನಂತರ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿಯನ್ನು ಹಾಕೋಣ. ಬೆಳ್ಳುಳ್ಳಿ 4-5 ಎಸಳು ಸುಲ್ಕೊಂಡು ಅವು ಸಣ್ಣ ಕಟ್ ಮಾಡಿಕೊಂಡು ಹಾಕಬೇಕು. ಅವೆಲ್ಲ ಹಾಕಿ ಒಂದ್ಸಲ ಮಿಕ್ಸ್ ಮಾಡೋಣ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಇದಕ್ಕೆ ಅಷ್ಟೊಂದು ಮಸಾಲೆ ಪದಾರ್ಥಗಳೇ ಬೇಕಾಗಿಲ್ಲ, ಓನ್ಲಿ ಉಪ್ಪು, ಖಾರ ಮತ್ತು ಜೀರಿಗೆ ಸ್ವಲ್ಪ ಇದ್ದರೆ ಸಾಕು. ನೋಡಿ, ಇವಾಗ ಈರುಳ್ಳಿ ಕಲರ್ ಚೇಂಜ್ ಆಯಿತು. ಇವಾಗ ಫ್ರೈ ಮಾಡ್ಕೊಂಡಿರೋ ಹಾಗಲಕಾಯಿ ಹಾಕೋಣ.
ಎಲ್ಲ ಒಂದ್ಸಲ ಮಿಕ್ಸ್ ಮಾಡಿ. ನಂತರ ಇವಾಗ ಅರಿಶಿನ ಪುಡಿ ಸ್ವಲ್ಪ ಒಂದು 1/4 ಟೀ ಸ್ಪೂನ್ ಅಷ್ಟು ಹಾಕೋಣ. ಮತ್ತು ಇವಾಗ ಖಾರದ ಪುಡಿ ಅರ್ಧ ಟೀ ಸ್ಪೂನ್ ಹಾಕೋಣ. ಹಾಕಿ ಎಲ್ಲ ಒಂದ್ಸಲ ಮಿಕ್ಸ್ ಮಾಡೋಣ. ನಂತರ ಸ್ಟವನ್ನು ಲೋ ಫ್ಲೇಮ್ ಮಾಡಿ ಒಂದು 10 ಮಿನಿಟ್ಸ್ ತನಕ ಬೇಯಕ್ಕಿಡೋಣ. ನೋಡಿ, 10 ಮಿನಿಟ್ಸ್ ಆದಮೇಲೆ ಸ್ವಲ್ಪ ಬೆಂದವೆ. ಇವಾಗ ಖಾರ ಸಾಲದೇ ಇದ್ದರೆ ಇನ್ನೂ ಸ್ವಲ್ಪ ಹಾಕಿ. ಮತ್ತೆ ಒಂದು ಪ್ಲೇಟನ್ನು ಮುಚ್ಚಿಕ್ಕಿ ಇನ್ನೂ 5 ಮಿನಿಟ್ಸ್ ಬೇಯಿಸೋಣ. ನೋಡಿ, ಇವಾಗ ಕರೆಕ್ಟಾಗಿ ರೆಡಿ ಆಗೈತೆ. ಈಗ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಕಟ್ ಮಾಡಿಕೊಂಡು ಹಾಕೋಣ. ನೋಡಿ, ಆಯಿಲೆಲ್ಲ ಸೈಡ್ ಆಗಿಬಿಟ್ಟೈತೆ. ಇವಾಗ ಕರೆಕ್ಟಾಗಿ ರೆಡಿ ಆಗೈತೆ ಅಂತ ಅರ್ಥ. ನೋಡಿ, ಸಾಕು ಇಷ್ಟು ಬೆಂದಿರೋದು. ಇವಾಗ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡೋಣ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಈ ಪಲ್ಯ ಅಂತೂ ಚಪಾತಿಗೆ, ರೈಸ್ಗೆ ತುಂಬ ಚೆನ್ನಾಗಿರ್ತದೆ. Thanks friends, thanks.